ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತಿನ ನಮ್ಮ ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ Royal Challengers Bengaluru charging on Sunrisers Hyderabad ಅಂತಾನೆ ಹೇಳ್ಬೋದಾಗಿದೆ. ಅದರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಈ ಮ್ಯಾಚ್ ಡೇ ಪ್ರಿವ್ಯೂ ಅಲ್ಲಿ playing eleven comparison, pitch report ಎಲ್ಲ ಆಗ್ತಾ ಇದೆ. ಮೇನ್ ಆಗಿ ಸ್ಟೇಡಿಯಂ ಯಾವ ರೀತಿ ಇದೆ, ಅದೇ ರೀತಿಯಾಗಿ playing eleven, pitch reports, prediction ಎಲ್ಲವನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದಾದ್ರೆ ಮ್ಯಾಚ್ ಎಲ್ಲ ಆಗ್ತಾದೆ. ಇವತ್ತಿನ ಮ್ಯಾಚ್ ಕಡೆ ನೋಡೋದಾದ್ರೆ ಮೇನ್ ಆಗಿ ಸನ್ ರೈಸರ್ಸ್ ಅದೇ ರೀತಿಯಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಗ್ರೌಂಡ್ ಚೇಂಜ್ ಆಗಿರೋದು ನಮ್ಮ R C B high and confidence ಇದೆ. ಇಲ್ದಿದ್ರೆ ಇದು ನಮ್ಮ R C B Chinnaswamy stadium ಅಲ್ಲಿ ಆಗ್ಬೇಕಾಗಿತ್ತು. ಅಲ್ಲಿ ಮಳೆ ಹೆವಿ ರೇನ್ ಇರೋದ್ರಿಂದ ಶಿಫ್ಟ್ ಮಾಡಿರೋದ್ರಿಂದ ಆಗ್ತಾ ಇರೋದು ಎಸ್ ಎಕ್ನ ಸ್ಟೇಡಿಯಂ ಅಲ್ಲಿ ಆಗ್ತಿರೋದ್ರಿಂದ ಅಲ್ಲಿ ಲಕ್ನೋ ಅಂತ ಪಿಚ್ ಅಂತ ಬಂದು ಸಿಕ್ಕಾಪಟ್ಟೆ ಸ್ಲೋವೆಸ್ಟ್ ಪಿಚ್ ಅಂತಾನೆ ಹೇಳ್ಬೋದಾಗಿದೆ. ಚೇಸಿಂಗ್ ಎಕ್ಸ್ಪೆಕ್ಟೇಷನ್ ಹ್ಯೂಜ್ ಪ್ರಮಾಣದಲ್ಲಿ ಇದೆ. ಅದಕ್ಕಾಗಿ ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿ ಏನಾದರೂ ಅವ್ರದ್ದು ಎಸ್ ಆರ್ ಎಚ್ ನೋಡ್ತಾ ಇದ್ರೆ ಬೌಲಿಂಗ್ ಸಿಕ್ಕಾಪಟ್ಟೆ ವೀಕ್ ಇದೆ. ನಮ್ಮ ಆರ್ ಸಿ ಬಿ ಕಡೆ ಬೌಲಿಂಗ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ನಮ್ಮ ಆರ್ ಸಿ ಬಿ ಟಾಸ್ ಸೋತ್ರು ಅದೇ ರೀತಿ ಟಾಸ್ ವಿನ್ ಆದ್ರೂ ಕೂಡ ಎರಡಾದ್ರೂ ಕೂಡ ಹೊರಗಡೆ ಪಿಚ್ ಆಗಿರೋದು ನನ್ನ ಪ್ರಕಾರ R C B toss win ಆಗತ್ತೆ ಅಂತ ಅನ್ನಿಸ್ತಾ ಇದೆ ನೋಡ್ತಾ ಇದ್ರೆ. ಅದಕ್ಕೆ ನಮ್ಮ R C B toss win ಆದ್ರೂ ಕೂಡ ಚೇಸಿಂಗ್ ಕಡೆ ಒಪ್ಕೊಳತ್ತೆ. ಏನಾದ್ರು ಸನ್ರೈಸರ್ಸ್ ವಿನ್ ಹಾಕೊಂಡು ಅವರು ಫಸ್ಟ್ ಚೇಸಿಂಗ್ ಮಾಡ್ರು ನಮ್ಮ ಆರ್ ಸಿ ಬಿ ಕೂಡ ಡಿಫೆಂಡ್ ಮಾಡ್ಕೊಳ್ಳುವಂತ ಹೈ ಆನ್ ಕಾನ್ಫಿಡೆನ್ಸ್ ಇದೆ ನಮ್ಮ ಆರ್ ಸಿ ಬಿ ಈ ಬಾರಿ ಅಂತ ಟೀಮ್ ನೋಡ್ತಾ ಇದ್ರೆ. ಅಲ್ಲಿ ಪಿಚ್ ರಿಪೋರ್ಟ್ ಕಡೆ ನೋಡ್ತಾರೆ, ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ನೂರ ಎಂಬತ್ತರಿಂದ ನೂರ ತೊಂಬತ್ತು ಹೊಡೆದ್ರೆ ಅಲ್ಲೂ ಕೂಡ ಪಕ್ಕ ಡಿಫೆಂಡ್ ಮತ್ತೆ ಫೈಟ್ನಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು. ಯಾಕಂದ್ರೆ ಸ್ಟೇಡಿಯಂ ಸಿಕ್ಕಾಪಟ್ಟೆ ಹ್ಯೂಜ್ ಬಿಗ್ ಗ್ರೌಂಡ್ ಆಗಿರೋದ್ರಿಂದ ಅಲ್ಲಿ ಗ್ಯಾಪಸ್ಗಳು ಹೆಚ್ಚಿದ್ರು ಕೂಡ ಹೊಡಿಲಿಕ್ಕೆ ಕನೆಕ್ಟ್ ಆಗೋದೇ ಸಿಕ್ಕಾಪಟ್ಟೆ ಸ್ಲೋ ಸ್ಲೋ ಆಗ್ತಾ ಹೋಗುತ್ತೆ ಚೇಸಿಂಗ್ ಮಾಡ್ತಾ ಇರ್ಬೇಕಿದ್ರೆ. ಆದ್ರೆ ಬಿಗ್ ಗ್ರೌಂಡ್ ಆಗಿರೋದ್ರಿಂದ ನನ್ನ ಪ್ರಕಾರ ಚೇಸಿಂಗ್ ಉತ್ತಮ ಆಗ್ಬೋದು. ಅದಕ್ಕಾಗಿ ನೂರ ಎಂಬತ್ತರಿಂದ ನೂರ ತೊಂಬತ್ತು ಟಾರ್ಗೆಟ್ ಕೊಟ್ಟರು ಒಂಥರ ಕಾನ್ಫಿಡೆನ್ಸ್ ಹಾಕೊಂಡು ಫೈಟ್ ಕೊಡುವಂತ ಟಾರ್ಗೆಟ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ ನೂರ ತೊಂಬತ್ತಲ್ಲ. ಅಥವಾ ಏನಾದ್ರು ಚೇಸಿಂಗ್ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಆಟ ಆಡ್ಕೊಂಡು ಟಾರ್ಗೆಟ್ನ ಸೆಟ್ ಮಾಡ್ಬೇಕು ಅಂತ ಹೇಳಿದ್ರೆ ನೂರ ತೊಂಬತ್ತಾಯ್ತು. ಅದೇ ರೀತಿ ನಮ್ಮ ಆರ್ ಸಿ ಬಿ ಅವ್ರನ್ನ ಸೆಟ್ ಮಾಡ್ಬೇಕು ಅಂತ ಹೇಳಿದ್ರೆ ನನ್ನ ಪ್ರಕಾರ ನೂರ ತೊಂಬತ್ತು ಅಥವಾ ನೂರ ಅರವತ್ತರಿಂದ ನೂರ ಎಪ್ಪತ್ತರೊಳಗೆ ಕಟ್ ಹಾಕ್ಬೇಕು ಅವ್ರನ್ನ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಎಸ್ ಆರ್ ಎಚ್ ಕೂಡ ಮೇನ್ ಆಗಿ ಟಾಪ್ ಆರ್ಡರ್ ಅವ್ರದ್ದು ಹೆವಿ ಇದೆ. ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ, ಅದೇ ರೀತಿ ಹೆನ್ರಿಕ್ ಕ್ಲಾಸನ್, ಇಶಾನ್ ಕಿಶನ್ ಈ ಟಾಪ್ ಫೋರ್ನ ಬೇಗನೆ ಉಡಾಯಿಸಿದ್ರೆ ಅವ್ರದ್ದೇನು ನೂರ ಐವತ್ತು ದಾಟಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೌದು. ಮೇನ್ ಆಗಿ ಪವರ್ ಪ್ಲೇಲ ಈ ಮೂರಿಂದ ನಾಲ್ಕು ವಿಕೆಟ್ನ ಎತ್ತಕೊಂಡು ಬಿಟ್ರೆ ಎಸ್ ಆರ್ ಎಚ್ ಒಂಥರ ಬ್ಯಾಟಿಂಗ್ ಗರ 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 ಕೊಲಾಪ್ಸ್ ಆಗುವಂತ ಅಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಮೇನ್ ಆಗಿ ಶ್ರೀಲಂಕಾದ ಒಬ್ಬ ಕಮಿಂದ ಮೆಂಡಿಸ್, ಎಸ್ ಅವರಂತೂ ಬೆಸ್ಟ್ ಬ್ಯಾಟರ್ ಹಾಕೊಂಡು ಹೋದ್ ಮ್ಯಾಚಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದ್ರು, ಅವ್ರ ಮೇಲೆ ಹೈ ಆನ್ ಕಾನ್ಫಿಡೆನ್ಸ್ ಇರೋದಂತೂ ಹೌದು. ಅದಕ್ಕಾಗಿ ಎಸ್ ಆರ್ ಎಚ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಪಿಚ್ ಕಡೆ ಅಂತ ಹೇಳಾಯ್ತು, ಏಳು ಮೂವತ್ತಕ್ಕೆ ಆಗ್ತಿದೆ ಎಕ್ನಾ ಸ್ಟೇಡಿಯಂ ಅಲ್ಲಿ. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ನಿನ್ನೆ ಕಂಪ್ಯಾರಿಸನ್ ಎಲ್ಲ ಮಾಡಾಗಿತ್ತು, ಆದ್ರೆ ಇವತ್ತು ಪ್ಲೇಯಿಂಗ್ ಲೆವೆನ್ ಹೇಳುವಂತ ಟೈಮ್. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ನೋಡ್ತಾ ಇರೋದಾದ್ರೆ ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಮಾಡ್ತಾರೆ. ಇಶಾನ್ ಕಿಶನ್, ನಿತೀಶ್ ಕುಮಾರ್ ರೆಡ್ಡಿ, ಹೆನ್ರಿಕ್ ಕ್ಲಾಸನ್, ಅಭಿನವ್ ಮನೋಹರ್, ಅದೇ ರೀತಿಯಾಗಿ ಕುಸಾಲ ಮೆಂಡಿಸ್, ಪ್ಯಾಟ್ ಕಮಿನ್ಸ್, ಹರ್ಷಲ್ ಪಟೇಲ್, ಮೊಹಮ್ಮದ್ ಶಮಿ ಅಥವಾ ರಾಹುಲ್ ಚಾರ್ ಅಥವಾ ಸಿಮರ್ಜಿತ್ ಸಿಂಗ್ ಅವರು ಇವತ್ತಿನ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಬರುವಂತ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರದ್ದು ನೋಡ್ತಾ ಇದ್ರೆ ಎಸ್ ವಿರಾಟ್ ಕೊಹ್ಲಿ, ಅದೇ ರೀತಿ ಫಿಲ್ ಸಾಲ್ಟ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಮಯಾಂಕ್ ಅಗರ್ವಾಲ್, ನಂಬರ್ ಫೋರ್ ಅಲ್ಲಿ ರಜತ್ ಪಟಿದಾರ್ ಅವರು. ಇನ್ನೊಂದು ರಜತ್ ಪಟಿದಾರ್ ಅವರು ಹತ್ರ ನಮ್ಮ ಇಂಡಿಯಾದ ಯಾವ್ದಾದ್ರು ಒಂದು ಪ್ಲೇಯರ್ಸ್ಗೆ ಇಂಜುರಿ ಅದು ಸ್ವಸ್ತಿಕ್ ಚಿಕಾರ್ ಅವರು ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಬರೋದಂತ ಹೌದು. ನಂಬರ್ ಫಿಫ್ತ್ ಅಲ್ಲಿ ಟಿಮ್ ಡೇವಿಡ್, ನಂಬರ್ ಸಿಕ್ಸ್ ಅಲ್ಲಿ ಜಿತೇಶ್, ನಂಬರ್ ಸೆವೆಂತ್ ಅಲ್ಲಿ ಎಸ್ ರೋಮಿಯೋ ಶೆಫರ್ಡ್, ನಂಬರ್ ಏಟ್ ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ ನೈನ್ತ್ ಅಲ್ಲಿ ಯಶ್ ದಯಾಲ್, ನಂಬರ್ ಟೆಂತ್ ಅಲ್ಲಿ ಸುಯಶ್ ಶರ್ಮಾ, ನಂಬರ್ ಲೆವೆಂತ್ ಅಲ್ಲಿ ಭುವನೇಶ್ವರ್ ಕುಮಾರ್. ನಂಬರ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನನ್ನ ಪ್ರಕಾರ ಜಾಶ್ ಹ್ಯಾಜಲ್ವುಡ್ ಅವರು ಅಥವಾ ಓವರ್ಸೀಸ್ ಪ್ಲೇಯರ್ ಹಾಕೊಂಡು ನನ್ನ ಪ್ರಕಾರ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಎಕ್ಸ್ಟ್ರಾ ಓವರ್ಸೀಸ್ ಆಗಿ ಜಾಶ್ ಹ್ಯಾಜಲ್ವುಡ್ ಅವರು ಬರ್ದೇ ಇದ್ರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡೋಣ, ನಮ್ಮ ಆರ್ ಸಿ ಬಿ ಇವತ್ತಿನ ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಆಗಿ ಸ್ಟಾರ್ಟ್ ಮಾಡೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿಗೆ ಮೇನ್ ಆಗಿ ವಿನ್ ಆಗ್ಲೇಬೇಕಿರುವಂಥ ಸಿಚುವೇಶನ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಮ್ಯಾಚು ಕೂಡ ಮಳೆಯಿಂದ ನಿಂತ್ಕೊಂಡಿರೋದ್ರಿಂದ ಕೆ ಕೆ ಆರ್ ಜೊತೆಗೆ ಇದು ವಿನ್ ಆದ್ರೆ ಮಾತ್ರ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಆಗತ್ತೆ. ಜಿ ಟಿ ಅದೇ ರೀತಿ ನಮ್ಮ R C B at top ಅಲ್ಲಿ ಫಿನಿಶ್ ಮಾಡತ್ತಾ ಅಥವಾ ಪಂಜಾಬ್ ಏನಾದ್ರು ಟಾಪ್ ಅಲ್ಲಿ, ಡೆಲ್ಲಿ ಇದು ಮುಂಬೈ ಅಂತೂ ಆಗಲ್ಲ, ಏನಾದ್ರು ಪಂಜಾಬ್ ಏನಾದ್ರು ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ನೋಡ್ತಾ ಇದೆ ನೋಡ್ಬೇಕಾಗಿದೆ. ನಮ್ಮ ಆರ್ ಸಿ ಬಿಗಂತೂ ಇವತ್ತಿನ ಮ್ಯಾಚ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಗಾಯ್ಸ್ ಅಂತಾನೆ ಹೇಳ್ಬೋದಾಗಿದೆ. ಇವತ್ತೇನಾದ್ರು ವಿನ್ ಆದ್ರೆ ಟಾಪ್ಗೆ ಹೋಗಿ ಫಿನಿಶ್ ಮಾಡ್ಲಿಕ್ಕೆ ಆಗತ್ತೆ. ಅಂದ್ರೆ ಫಸ್ಟ್ ಅಥವಾ ಸೆಕೆಂಡ್ ಸ್ಲಾಟ್ ಐತೆ ನಾ ಹೇಳಿರೋ ಹಾಗೆ ಸೆಮಿಫೈನಲ್ಗೆ ನಮ್ಮ ಆರ್ ಸಿ ಬಿ ಲಗ್ಗೆ ಇಡ್ಲಿಕ್ಕೆ ಈಸಿ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೆ ನಮ್ಮ ಆರ್ ಸಿ ಬಿ ಅಂದ್ರೆ ಅಲ್ಲಿ ಏನಾದ್ರು ಇನ್ ಕೇಸ್ ಏನಾದ್ರು ವಿನ್ ಆದ್ರೆ ಡೈರೆಕ್ಟ್ ಫೈನಲ್, ಇನ್ ಕೇಸ್ ಏನಾದ್ರು ಸೋತೆ ಸೆಮಿಫೈನಲ್ ಟು ಅಲ್ಲಿ ಸ್ವಲ್ಪ ಫೈಟ್ ನ ಕೊಡ್ಲಿಕ್ಕೆ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಆರ್ ಸಿ ಬಿಗೆ. ಅಥವಾ ಯಾವುದೇ ಒಂದು ಟೀಮ್ ಆದ್ರೂ ಕೂಡ ಅಟ್ ಒನ್ ಅಥವಾ ಟೂ ಸ್ಲಾಟ್ ಅಲ್ಲಿ ಏನಾದ್ರು ಫಿನಿಶ್ ಮಾಡ್ತಾರೆ ಟಾಪ್ ಟೇಬಲ್ ಟಾಪ್ ಅಲ್ಲಿ ಮತ್ತೊಂದು ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅಂತಾನೆ ಹೇಳ್ಬೋದು ನಮ್ಮ ಆರ್ ಸಿ ಬಿಗೆ. ಮೇನ್ ಆಗಿ ಇವತ್ತಿನ ಮ್ಯಾಚ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಒಂದ್ ಕಡೆ ನಿಂತ್ಕೊಂಡು ಆಟ ಆಡ್ಬೇಕಾಗತ್ತೆ. ಏನಾದ್ರು ಒಂದ್ ಕಡೆ ಒಂದೆರಡು ವಿಕೆಟ್ ಪವರ್ ಪ್ಲೇ ಅಲ್ಲಿ ಹೋಗ್ಬಿಟ್ರು ಕೂಡ ವಿರಾಟ್ ಕೊಹ್ಲಿ ಅವರು ಒಂದ್ ಕಡೆ ನಿಂತ್ಕೊಂಡಿದ್ರೆ ಬಂದವರೆಲ್ಲ ಅಟ್ಯಾಕ್ ಮಾಡ್ತಾರೆ ಅಷ್ಟೇ. ರನ್ ಒಂದ್ ಹತ್ತರಿಂದ ಹನ್ನೆರಡು ಓವರ್ ಆದ್ಮೇಲೆ ಯಾವ ರೀತಿ ಅಟ್ಯಾಕ್ ಮಾಡ್ಬೇಕು ಅದೇ ರೀತಿ ಎಲ್ಲ ಕೂಡ ಆಗೋಗುತ್ತೆ, ತನ್ನಂತಾನಾಗೆ ಆಗತ್ತೆ. ಒಂದ್ ಕಡೆ ವಿರಾಟ್ ಕೊಹ್ಲಿ ಅವ್ರು ನಿಂತ್ಕೊಂಡಿರೋದು ಮೇನ್ ಕ್ರೂಷಿಯಲ್ ಆಗುತ್ತೆ. ಬಾಲ್ ಟು ಬಾಲ್ ಅಲ್ಲ, ನೈಂಟಿ ಏಯ್ಟಿ ಸ್ಟ್ರೈಕ್ ರೇಟ್ ಅಲ್ಲಿ ಇದ್ರು ಕೂಡ ವಿರಾಟ್ ಕೊಹ್ಲಿ ಅವರು ಒಂದ್ ಕಡೆ ನಿಂತ್ಕೊಂಡು ಆಟ ಆಡ್ಬೇಕಾಗತ್ತೆ ಅಂತಾನೆ ಹೇಳ್ಬೋದು ನಮ್ಮ ಆರ್ ಸಿ ಬಿ ವಿನ್ ಆಗ್ಲಿಕ್ಕೆ. ಬೌಲರ್ಸ್ಗಳು ಕೂಡ ಒಳ್ಳೆ ಸ್ಪೆಲ್ ನ ಹಾಕ್ಬೇಕಾಗತ್ತೆ. ಭುವಿ, ಯಶ್ ದಯಾಲ್, ಅದೇ ರೀತಿಯಾಗಿ ಜಾಶ್ ಹ್ಯಾಜಲ್ವುಡ್ ಅವರು ಮೇನ್ ಆಗಿ ಅವ್ರ ಮೇಲೆ ಹೆಚ್ಚಿನದಾಗಿ ನಿಂತ್ಕೊಂಡಿದೆ. ರೋಮೇಶ್ ಶೆಫರ್ಡ್ ಅವರು ಕೂಡ ಒಳ್ಳೇದಾಗಿ ಬೌಲಿಂಗ್ ಹಾಕ್ರೆ ಮತ್ತೆ ನಮ್ಮ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ. ಸುಯಶ್ ಶರ್ಮಾ ಅವರು ಕೂಡ ಸ್ಪಿನ್ನರ್ ಹಾಕೊಂಡು ಎಕಾನಮಿಕಲ್ ಬೌಲರ್ ಹಾಕೊಂಡಿರೋದು ನಮ್ಮ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಹೈ ಆನ್ ಕಾನ್ಫಿಡೆನ್ಸ್ ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ನಲ್ಲಿ ಇವತ್ತಿನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಆರ್ ಸಿ ಬಿ ಇವತ್ತು ಮ್ಯಾಚ್ ನ ವಿನ್ ಹಾಕೊಂಡು ಸೆಮಿಫೈನಲ್ಗೆ ಲಗ್ಗೆ ಇಡ್ಲಿಕ್ಕೆ ಮೋಸ್ಟ್ ಫೇವ್ರೇಟ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ನಮ್ಮ ಆರ್ ಸಿ ಬಿನ ವಿನ್ ಆಗುತ್ತೆ. ಡಿಫೆಂಡ್ ಅಥವಾ ಚೇಸಿಂಗ್ ಏನೇ ಆದ್ರೂ ಕೂಡ ನಮ್ಮ ಆರ್ ಸಿ ಬಿ ಇವತ್ತಿನ ಮ್ಯಾಚ್ ವಿನ್ ಆಗೇ ತೀರತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅವ್ರ ಕಡೆ ಟಾಪ್ ಆರ್ಡರ್ ಅನ್ನು ಬೇಗ ಉರುಳಿಸಿದ್ರೆ ಮುಗೀತು ಅಷ್ಟೇ ಕತೆ. ನಿಮ್ಗೇನ್ ಅನ್ಸುತ್ತೆ? ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.